ಇದ್ದೀನಿ. ಏನು ಮೊನ್ನೆ ಯಾವುದೋ ಒಂದು ಯೂಟ್ಯೂಬಲ್ಲಿ ನಮ್ಮ ಬ್ರದರಾದ ವರ್ತೂರವ್ರು ಏನೋ ಒಂದು ಮಾತಾಡಿದ್ದಾರೆ. ಘಾಟಿ ಭಾಗದವ್ರು ನನಗೆ ಗೊತ್ತಿಲ್ಲ, ಗೊತ್ತಿಲ್ಲದೆ ಇರೋರೆಲ್ಲ ನನ್ನ ಬಗ್ಗೆ ಮಾತಾಡ್ತಾರೆ ಅಂತೇಳಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದೀರಿ ನೀವು. ಅವ್ರಿಗೆ ಕೀಳಕ್ಕೆ ಕೆಲಸ ಇಲ್ಲ ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದೀರ. ಏ ಸ್ವಾಮಿ, ನಮಗೆ ಆದಂಥ ಕೆಲಸಗಳಿದ್ದಾವೆ. ಬೆಳಗ್ಗೆ ಎದ್ದರೆ 4:30 5 ಗಂಟೆಗೆ ಎದ್ದೊಳ್ತೀವಿ ನಾವು. ನಮಗೆ ಅಂತ ಬೆಳಗ್ಗೆ ಎದ್ದು ಹಸುಗಳಾಚೆ ಕಟ್ಟಬೇಕು, ಹಾಲು ಹಾಕಬೇಕು, ಮತ್ತು ನಮ್ಮದೇ ಆದಂಥ ವ್ಯವಹಾರಗಳವೆ. ನಮಗೂ ಬೇಜಾನ್ ಕೆಲಸ ಕಾರ್ಯಗಳಿದ್ವಪ್ಪ. ನಾವು ಕೀಳಕ್ಕೆ ಪುರ್ಸೊತ್ತಾಗಿ ನಾವು ಇರಲ್ಲ. ನಿನಗಾದರೆ ಅದೇ ಕೆಲಸ, ಹಳ್ಳಿಕಾರ್ ಹಳ್ಳಿಕಾರ್ ಅನ್ನೋದೇ ನಿನ್ಗೆ ಅದೇ ಕೆಲಸ ಆಗಿಬಿಟ್ಟೈತೆ. ನಮಗೆ ಅದ್ರ ಜೊತೆ ಜೊತೆಗೆ ಕೃಷಿ ಐತೆ, ವ್ಯವಹಾರಗಳವೆ, ಅವು ನೋಡ್ಕೊಳ್ಳೋಕ್ಕೆ ನಮ್ಗೆ ಟೈಮ್ ಸಾಲಲ್ಲ. ಇನ್ನು ಕೀಳಕ್ಕೆಲ್ಲಪ್ಪ ನಮ್ಗೆ ಟೈಮ್ ಇರುತ್ತೆ. ನಿನಗಾದರೆ ಕೆಲಸ ಇರಲ್ಲ, ಅದನ್ನೇ ಮಾತಾಡ್ತೀಯ ನೀನು. ನಾನೊಂದು ಮಾತು ಹೇಳ್ತಾಯಿದ್ದೀನಿ, ನೀನು ಕೆಟ್ಟ ಸಂದೇಶಗಳನ್ನ ಕೆಟ್ಟ ವೀಡಿಯೋಗಳನ್ನ ಮಾಡಿ ಬಿಟ್ಟಾಗ ನಾವು ಸುಮ್ಮನೆ ಕುತ್ಕೊಂಡು ಇರೋಕ್ಕಾಗಲ್ಲಪ್ಪ. ನಾವು ಗೋ ವಂಶಸ್ಥರು, ನಮ್ಮ ಕುಲಕಸ್ಬೆ ಗೋ ಸಾಕ ಅಂಥದ್ದು. ಅದ್ರ ಬಗ್ಗೆ ಅಪಪ್ರಚಾರ ಮಾಡಿದಾಗ ಕೈ ಕಟ್ಕೊಂಡು ಕುತ್ಕೊಳ್ಳೋ ವ್ಯಕ್ತಿ ನಾನಲ್ಲ. ನೀನು ಯಾರನ್ನು ನೋಡಿದ್ಯೋ ಗೊತ್ತಿಲ್ಲ, ಆದರೆ ನಮ್ಮಂಥವ್ರನ್ನ ಸುದ್ದಿಗೂ ನೀನು ಬರೋಕ್ಕೆ ಹೋಗಬೇಡ. ಯಾಕಂದರೆ ನಮ್ಮ ಮೂಲ ಕುಲಕಸ್ಬು ಗೋ ಹಸುಗಳು ಸಾಕದೆ. ಸೊ ಆ ದೃಷ್ಟಿಯಿಂದ ನಾನು ಹೇಳ್ತಕ್ಕಂಥದ್ದು ನಿನಗಿಷ್ಟೇ. ಘಾಟಿಗೆ ಬರ್ತೀಯಲ್ಲ, ಬಂದಾಗ ಏನು ಮಾಡಬೇಕು ನೀನು? ವ್ಯಾಪಾರ ವಹಿವಾಟು ಮಾಡ್ಕೋಬೇಕು, ಹೋಗಬೇಕು. ಅದು ಬಿಟ್ಬಿಟ್ಟು ತಿಕ್ಲು ತಿಕ್ಲಾಗಿ ಸ್ಟೇಟ್ಮೆಂಟ್ಗಳು ಕೊಡೋದು ಯಾಕಪ್ಪ ಕೊಡ್ತೀಯಾ? ನೀನು ಕೊಟ್ಟರೆ ತಾನೇ ನಾನು ಮಾತಾಡೋಕ್ಕಾಗೋದು. ಕೊಟ್ಟಿಲ್ಲ ಅಂದರೆ ನನಗೇನು ತಿಕ್ಲ ಮಾತಾಡೋಕ್ಕೆ? ಯಾವುದೇ ಆಗಲಿ, ನೀನು ಮಾತಾಡೋ ಒಂದು ವಿಡಿಯೋಗಳು ಏನಿರ್ತವೆ ಅದು ಕೆಟ್ಟವಾಗಿರ್ತದೆ, ಸಮಾಜಕ್ಕೆ ಕೆಟ್ಟವಾಗಿರ್ತದೆ. ಆದರೆ ನಾನು ಮುಂದೆನೇ ಮಾತಾಡ್ತಾ ಇದ್ದೀನಿ, ಹಿಂದೆ ಏನು ಮಾತಾಡ್ತಾ ಇಲ್ಲ. ಇನ್ನೊಂದು ಮಾತು ಮಾತಾಡಿದ್ಯಾ, ಮುಂದೆ ಮಾತಾಡೋರು ಅಪ್ಪನ ಹುಟ್ಟೋರು, ಹಿಂದೆ ಮಾತಾಡೋರು ಬೇರೆಯವ್ರಿಗೆ ಹುಟ್ಟೋರು ಅಂತ ಹೇಳ್ತಿದ್ಯಾ. ನೀನು ಯಾರನ್ನ ಬೈತಾ ಇದೆಯಾ ಗೊತ್ತಾ? ಎಲ್ಲಿದೆಯಾ ನೀನು? ಒಬ್ಬ ತಾಯಿನ ಬೈತಾ ಇರೋದು ನೀನು. ಅವನು ವೈಯಕ್ತಿಕವಲ್ಲ ನೀನು ಬೈತಾ ಇರೋದು, ಒಬ್ಬ ತಾಯಿನ ಬೈತಾ ಇದೆಯಾ. ತಾಯಿ ಎಲ್ಲರಿಗೂ ತಾಯಿಯೇ, ನಿನಗೂ ತಾಯಿನೇ, ನನಗೂ ತಾಯಿಯೇ, ಎಲ್ಲರಿಗೂ ತಾಯಿನೇ. ಅರ್ಥ ಆಯ್ತಾ? ಮಾತಾಡೋಕೆ ಮುಂಚೆ ಸಮಾಜ ನಮ್ಮನ್ನು ನೋಡ್ತಾ ಇರುತ್ತೆ. ಆ ಬಿಗ್ ಬಾಸಲ್ಲಿ ಚೈತ್ರ ಕುಂದಾಪುರ ಅವ್ರು ಯಾರೋ ನಿಮ್ಮ ಅಪ್ಪನಿಗೆ ಹುಟ್ಟಿದ್ಯಾ ಅನ್ನೋದಕ್ಕೆ ಅದ್ರ ಪ್ರತಿಕ್ರಿಯೆ ನಮ್ಮ ಸುದೀಪ್ ಸಾರಿ ಯಾವ ಥರ ಕೊಟ್ಟರು ನಿನಗೆ ಜ್ಞಾಪನ ಇದೆಯಾ? ಎಲ್ಲರೂ ತಾಯಿಯಂದಿರೇ, ಮಾತಾಡೋಕ್ಕೆ ಮುಂಚೆ ಯೋಚನೆ ಮಾಡಿ ಮಾತಾಡು, ಅರ್ಥ ಆಯ್ತಾ? ಬಾಯಿಗೆ ತೆವಳು ಏನೋ ಮಾತಾಡೋದು ಅದೆಲ್ಲ ಬಿಟ್ಬಿಟ್ಟು ಏನು ನೀನು ವಿಡಿಯೋಗಳು ಮಾಡ್ತೀಯ ಅದು ಒಳ್ಳೆ ಸಂದೇಶವಾಗಿರಲಿ. ಇಲ್ಲಿ ಬಂದು ನೀನೇನಂತ ವಿಡಿಯೋ ಕೊಟ್ಟಿದ್ದೀಯ, ಯಾರ್ದೋ ಒಂದು ಪ್ರತಿಮೆ ಮಾಡ್ತೀನಿ ಅಂತ ಹೇಳಿದ್ಯಾ. ಆ ಪ್ರತಿಮೆ ಮಾಡ್ತೀನಿ ಅಂತ ಹೇಳಿದ್ಯಲ್ಲ, ಅದಕ್ಕೆಲ್ಲ ಕಾನೂನು ಪ್ರೊಸೀಜರ್ ಇದೆ, ತಿಳ್ಕೊಂಡಿದ್ಯಾ ನೀನು? ತಿಳ್ಕೊಂಡಿರ ಏನೇನೋ ಮಾತಾಡೋದು ಬೇಡ. ಆಮೇಲೆ ಅವ್ರು ಏನು ಅವ್ರ ಹೆಸ್ರು ಹೇಳಿದೆ, ಅವರು ನಮ್ಮ ಕುಲ ಬಾಂಧವರೇ, ನಮ್ಮ ಮೂಲ ಕುಲಕಸ್ಬಿರ್ತಕ್ಕಂಥವ್ರೆ. ಸೊ ಆ ದೃಷ್ಟಿಯಿಂದ ನಾನು ಹೇಳೋದಿಷ್ಟೇ, ನಿನ್ನ ಕೆಲಸ ಏನೋ ನೀನು ಮಾಡ್ಕೊಂಡು ಹೋಗೋದು ಕಲಿ. ನೀನು ವ್ಯಾಪಾರ ವಹಿವಾಟು ಮಾಡ್ಬೇಕು, ಮಾಡ್ಕೊಂಡು ಹೋಗೋದು ಕಲಿ. ಅದು ಬಿಟ್ಬಿಟ್ಟು ಇಲ್ಲಿ ಬಂದು ಅದು ಮಾಡ್ತೀನಿ ಇದು ಮಾಡ್ತೀನಿ ಅವೆಲ್ಲ ಬೇಡಪ್ಪ. ನಾವು ಈ ಹೋಬ್ಳಿ ಈ ತಾಲೂಕು ಗಂಡಸರು ಅಂತ ನಮ್ಮ ಅಪ್ಪ ಅಮ್ಮಂದಿರು ಹುಟ್ಟಿಸಿದ್ದಾರೆ ನಮ್ಮನ್ನು. ನಾವು ಜಾತ್ರೆ ಮಾಡ್ತೀವಿ, ನಿನಗೇನು ಬೇಕೋ ಬರಬೇಕು, ವ್ಯಾಪಾರ ವಹಿವಾಟು ಮಾಡ್ಕೊಂಡು ಹೋಗ್ತಾ ಇರ್ಬೇಕು, ಅಷ್ಟು ಮಾತ್ರ ಕಲಿ. ಅದೇನೋ ರೇಸ್ ಬಗ್ಗೆ ಮಾತಾಡ್ದಲ್ಲ, ಬಿಗ್ ಬಾಸ್ ಬಂದಿದ ತಕ್ಷಣ ಮಾರ್ಚಲ್ಲಿ ಮಾಡ್ತೀನಿ ಅಂದೆ, ಮಾರ್ಚಲ್ಲಿ ಟುಸ್ ಪಟಾಕಿ ಆಗೋಯ್ತು. ಅಲ್ಲಿಂದ ಡಿಸೆಂಬರ್ಗೆ ಹೋಯ್ತು, ಡಿಸೆಂಬರ್ ಟುಸ್ ಪಟಾಕಿ ಆಗೋಯ್ತು. ಈಗ ಮತ್ತೆ ಮಾರ್ಚಲ್ಲಿ ಅಂದೆ, ಮಾರ್ಚಲ್ಲೂ ಟುಸ್ ಪಟಾಕಿನಾ? ಏನೋ ಹೇಳಿದೆ 30 ಕಿಲೋಮೀಟ್ರ್ ಜಾಮ್ ಆಗಿತ್ತು ಅಂತ. ರೀ, ಅದು 30 ಕಿಲೋಮೀಟ್ರ್ ಜಾಮ್ ಆಗಿರೋದು ದನಗಳ ಜಾತ್ರೆಗೆ, ಅರ್ಥ ಆಯ್ತಾ? ನಿನ್ನ ಪ್ರೋಗ್ರಾಮ್ಗಲ್ಲ, ನಿನ್ನ ವೈಯಕ್ತಿಕ ಪ್ರೋಗ್ರಾಮ್ ಮಾಡು, 30 ಕಿಲೋಮೀಟ್ರ್ ಜಾಮ್ ಮಾಡು, ಅವಾಗ ನೀನು ಒಪ್ಕೊತೀವಿ. ಅದು ಬಿಟ್ಬಿಟ್ಟು ಜಾತ್ರೆ ನಡೆಸಿರೋದು ಅಲ್ಲಿ ಮಾಲೂರು ಜನತೆ, ಅವರಿಂದ ಅರ್ಧ ಜಾಮ್ ಆಗಿರೋದು, ನಿನ್ನಿಂದ ಅಲ್ಲ. ಯಾವುದೇ ಪ್ರತಿಯೊಂದು ಜಾತ್ರೆಗಳಲ್ಲೂ ದನದ ಜಾತ್ರೆಗಳಲ್ಲೂ ಆ ಥರ ಜಾಮ್ ಆಗೋದು ಕಾಮನ್. ಆದರೆ ನಿನ್ನ ಒಂದು ಪ್ರೋಗ್ರಾಮ್ ಮಾಡಿಬಿಟ್ಟು ಆ ಥರ ಜಾಮ್ ಮಾಡು, ಅವಾಗ ಒಪ್ಕೊತೀವಿ. ಅದು ಬಿಟ್ಬಿಟ್ಟು ಬೇಕಾಬಿಟ್ಟಿ ಸ್ಟೇಟ್ಮೆಂಟ್ಗಳು ಕೊಡೋದೆಲ್ಲ ಸೂಕ್ತ ಆಗಲ್ಲ. ನಮ್ಮ ರಾಜ್ಯ ಜನ ನಿನ್ನ ನೋಡ್ತಾ ಇದ್ದಾರೆ, ಒಳ್ಳೆತನ ಆಗಿ ಮಾತಾಡು, ನಿನಗೆ ಒಂದು ಗೌರವ ಇರ್ತದೆ. ಇಲ್ಲಾಂದರೆ ಆಮೇಲೆ ಹೇಳ್ತಿದ್ದೆ, ಕಾಮೆಂಟ್ಗಳ ಬಗ್ಗೆ ಮಾತಾಡ್ತಿದ್ದೆ. ಈ ನಿನ್ನ ಮಾತಾಡಿರೋದು ವಿಡಿಯೋ ಏನು ಅಪ್ಲೋಡ್ ಮಾಡಿರ್ತಾರೆ, ಆ ಒಂದು ವೀಡಿಯೋಸ್ಗಳು ಓಪನ್ ಮಾಡಿ ಕಾಮೆಂಟ್ಗಳು ನೋಡಪ್ಪ ಯಾವ ಥರ ಮಾಡ್ತಾವ್ರೆ ಅಂತ, ಅರ್ಥ ಆಯ್ತಾ? ಇಷ್ಟೇ ನಾನು ಹೇಳೋದು. ನಿನ್ನ ಕೆಲಸ ಏನೋ ನೀನು ಮಾಡ್ಕೊ, ನಮ್ಮ ಕೆಲಸ ಏನೋ ನಾವು ಮಾಡ್ಕೊತೀವಿ. ಆದರೆ ರಾಜ್ಯಕ್ಕೆ ಮತ್ತು ದೇಶಕ್ಕೆ ಒಳ್ಳೆ ಸಂದೇಶ ಕೊಡೋ ಅಂಥ ವಿಡಿಯೋಗಳು ಮಾಡು ಅಂತ ಹೇಳೋಕ್ಕೆ ಬಯಸ್ತೇನೆ. ನಮಸ್ಕಾರ.